ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ನಮಸ್ಕಾರ. ಸ್ನೇಹಿತರೆ, ಹಿಂದೂ ಧರ್ಮದ ಪವಿತ್ರ ಹಬ್ಬಗಳಲ್ಲಿ shivaratri ಕೂಡ ಒಂದು. ಶಿವನಿಗಾಗೇ ಸಮರ್ಪಿತಗೊಂಡ ವಿಶೇಷವಾದಂತಹ ದಿನ. shivaratri ಹಬ್ಬದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. mahashivaratri ಆಚರಣೆಗೂ ಒಂದು ಹಿನ್ನೆಲೆ ಕೂಡ ಇದೆ. ಕೈಲಾಸವಾಸಿ ಶಿವನಿಗೆ shivaratri ಅತ್ಯಂತ ಪ್ರಿಯವಾದ ದಿನ. shivaratri ಯಂದು ತನ್ನನ್ನು ಪೂಜಿಸುವ ಭಕ್ತರಿಗೆ ತಾನು ವಿಶೇಷವಾಗಿ ಅನುಗ್ರಹ ನೀಡುವುದಾಗಿ ಶಿವನೇ ಪಾರ್ವತಿ ದೇವಿಗೆ ತಿಳಿಸಿದ್ದಾನೆ ಎಂದು ಹೇಳುತ್ತದೆ ಶಿವಪುರಾಣ. ಪ್ರತಿ ಸಂವತ್ಸರದಲ್ಲಿ ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ಥಿಯಂದು ರಾತ್ರಿ ವೇಳೆಯಲ್ಲಿ ಶಿವ ಪಾರ್ವತಿ ಜೊತೆಯಲ್ಲಿ ಭೂಮಿಯಲ್ಲಿ ಸಂಚರಿಸುತ್ತಾ ಎಲ್ಲ ಸ್ಥಾವರ ಜಂಗಮಲಿಂಗಗಳಲ್ಲಿ ಸಕ್ರಮಗೊಳ್ಳುತ್ತಾನೆ. ಆ ಸಮಯದಲ್ಲಿ ಅಂದರೆ ಮಹಾಶಿವರಾತ್ರಿಯಂದು ರಾತ್ರಿಯ ವೇಳೆಯಲ್ಲಿ ತನ್ನನ್ನು ಯಾರು ಪೂಜಿಸುವರೋ ಅವರ ಪಾಪಗಳು ಪರಿಹಾರವಾಗುತ್ತವೆ ಎಂದು ಹೇಳಲಾಗುತ್ತದೆ. mahashivaratri ಆಚರಣೆಯ ಬಗ್ಗೆ ಹಿನ್ನೆಲೆ ಹಾಗೂ ಅನೇಕ ಕಥೆಗಳು ಇವೆ. ಶಿವನು ಪಾರ್ವತಿ ದೇವಿಯನ್ನು ವಿವಾಹವಾದ ದಿನವಾಗಿ shivaratri ಎಂದು ಹೇಳಲಾಗುತ್ತದೆ. ಅಲ್ಲದೆ ದೇವತೆಗಳು ಹಾಗೂ ಅಸುರರ ನಡುವೆ ಸಮುದ್ರ ಮಂಥನ ನಡೆದು ವಿಷ ಉದ್ಭವಿಸಿದಾಗ ಅದನ್ನು ಶಿವ ಕುಡಿದ. ಶಿವ ಗಂಟಲಿನೊಳಗಿಂದ ಇಳಿಯದಂತೆ ಪಾರ್ವತಿ ಇಡೀ ರಾತ್ರಿ ತಡೆದಳು ಎನ್ನುತ್ತದೆ ಶಿವಪುರಾಣದ ಇನ್ನೊಂದು ಮಹಿಮೆ. ಇದಲ್ಲದೆ ಭಗೀರಥನ ತಪಸ್ಸಿಗೆ ಮೆಚ್ಚಿ ಇಳೆಗೆ ಇಳಿದು ಬಂದ ಗಂಗೆಯನ್ನು ಶಿವ ತನ್ನ ಜಡೆಯಲ್ಲಿ ತುಂಬಿಸಿಕೊಂಡಿದ್ದ. ಇದರಿಂದ ವಿಚಲಿತನಾದ ಭಗೀರಥ ಗಂಗೆಯನ್ನು ಭೂಮಿಗೆ ಹರಿಸುವಂತೆ ಶಿವನನ್ನು ಪ್ರಾರ್ಥಿಸಿದ. ಆತನ ಭಕ್ತಿಗೆ ಮೆಚ್ಚಿ ಶಿವ ಗಂಗೆಯನ್ನು ಹರಿಬಿಟ್ಟಿದ್ದು ಇದೇ ದಿನ ಎಂದು ಹೇಳಲಾಗುತ್ತದೆ. ಇನ್ನು ಶಿವನ ಆದಿ ಮತ್ತು ಅಂತ್ಯ ಹುಡುಕಲು ಹೊರಟ ವಿಷ್ಣು ಹಾಗೂ ಬ್ರಹ್ಮನಿಗೆ shivaratri ಶಿವ ಲಿಂಗರೂಪಿಯಾಗಿ ದರ್ಶನ ನೀಡಿದ ಎಂಬ ಪ್ರತೀತಿ ಇದೆ. ವಿಶೇಷವಾಗಿ ನಾವು ಶಿವರಾತ್ರಿಯಲ್ಲಿ ಜಾಗರಣೆಯನ್ನ ಏಕೆ ಮಾಡುತ್ತೇವೆ ಅಂದರೆ ಅವತ್ತು ಶಿವ ಪಾರ್ವತಿಯನ್ನು ಮದುವೆಯಾದಂತಹ ದಿನ. ಹೀಗಾಗಿ ಅಂದು ರಾತ್ರಿ ದೇವಾನುದೇವತೆಗಳೆಲ್ಲರೂ ಜಾಗರಣೆ ಮಾಡಿ ಗಿರಿಜಾ ಕಲ್ಯಾಣವನ್ನು ವೀಕ್ಷಿಸಿದರು. ಶಿವಪಾರ್ವತಿಯರಿಬ್ಬರನ್ನು ಪೂಜಿಸಿದರಂತೆ. ಹೀಗಾಗಿ ಜಾಗರಣೆ ಪದ್ಧತಿ ಕೂಡ ಆಚರಣೆಗೆ ಬಂದಿದೆ. ಮಹಾಶಿವರಾತ್ರಿಯನ್ನು ಇದೇ ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಬುಧವಾರದಂದು ಆಚರಿಸಲಾಗುತ್ತದೆ. ಇಪ್ಪತ್ತಾರನೇ ತಾರೀಕು ಬುಧವಾರದಂದು ಬೆಳಗ್ಗಿಂದ ರಾತ್ರಿಯವರೆಗೂ ಪ್ರತಿಯೊಬ್ಬರೂ ಉಪವಾಸವನ್ನು ಮಾಡಿ ಶಿವನ ಆರಾಧನೆಯನ್ನು ಮಾಡಿ ನಂತರ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಆರು ಗಂಟೆ ನಲವತ್ತೆಂಟು ನಿಮಿಷದಿಂದ ಎಂಟು ಗಂಟೆ ಐವತ್ನಾಲ್ಕು ನಿಮಿಷದ ಒಳಗಾಗಿ ಮತ್ತೆ ಪೂಜೆಯನ್ನು ಮಾಡಿ ಉಪವಾಸವನ್ನು ಕೊನೆಗೊಳಿಸಬಹುದು. ಶಿವಪಾರ್ವತಿಯರು ವಿವಾಹವಾದಂತಹ ಈ ದಿನದಂದು ನಾವು ಉಪವಾಸವನ್ನು ಮಾಡಿ ಶಿವನ ಆರಾಧನೆಯನ್ನು ಮಾಡುವುದರಿಂದ ಇದು ಮಹಿಳೆಯರಿಗೆ ಒಂದು ವಿಶೇಷ ದಿನ ಅಂತ ನಾವು ಹೇಳಬಹುದು. ಮಹಿಳೆಯರು ತಮ್ಮ ಪತಿಯ ದೀರ್ಘಾಯುಷ್ಯಕ್ಕಾಗಿ ಹಾಗೆ ವಿವಾಹವಾಗಬೇಕನ್ನುವಂತಹ ಅವಿವಾಹಿತ ಮಹಿಳೆಯರು ಉತ್ತಮ ಪತಿ ಸಿಗಲೆಂದು ಈ ದಿನ ವಿಶೇಷವಾಗಿ ಬೇಡಿಕೊಳ್ಳಬಹುದು. ಈ ದಿನ ವಿಶೇಷವಾಗಿ ಮಕ್ಕಳಿಗೆ ನಾಮಕರಣ ಮತ್ತು ಮಕ್ಕಳ ಶ್ರೇಯಸ್ಸು ಆಯುಷ್ಯಕ್ಕಾಗಿ ವಿಶೇಷ ಪೂಜೆಗಳನ್ನು ಮಾಡಲಾಗುತ್ತದೆ. ಇದರೊಂದಿಗೆ ನಾವು ಪೂಜಾ ವಿಧಾನದ ಬಗ್ಗೆ ತಿಳಿದುಕೊಳ್ಳುವುದಾದರೆ, ಆ ದಿನ ಶಿವನ ಫೋಟೋ ಆಗಿರಬಹುದು, ಮನೆಯಲ್ಲಿರ್ತಕ್ಕಂತಹ ಶಿವಲಿಂಗಕ್ಕೆ ನಾವು ವಿಶೇಷವಾಗಿ ಅಭಿಷೇಕವನ್ನು ಮಾಡಬೇಕು.
ಶಿವ ಅಭಿಷೇಕ ಪ್ರಿಯ. ಈ ದಿನ ಹಾಲು, ಜೇನುತುಪ್ಪ, ಹೂಗಳಾಗಿರ್ಬೋದು, ಕೊನೆ ಪಕ್ಷದಲ್ಲಿ ಬಿಲ್ವ ಪತ್ರೆಗಳನ್ನು ವಿಶೇಷವಾಗಿ ಅರ್ಪಣೆಯನ್ನ ಮಾಡಿ ಶಿವನ ನಾಮಾವಳಿಗಳನ್ನು ಹೇಳುವುದರಿಂದ ವಿಶೇಷ ಫಲಗಳನ್ನು ನಾವು ಪಡೆಯಬಹುದು. ಈ ದಿನ ನಾವು ಉಪವಾಸವನ್ನು ಮಾಡಬೇಕು. ಉಪವಾಸದಲ್ಲಿ ನಿರ್ಜಲ ಉಪವಾಸವನ್ನು ಕೂಡ ಮಾಡುತ್ತಾರೆ, ಅಂದರೆ ನೀರು ಸಹ ಕುಡಿಯದಂತೆ. ಆದರೆ ಅಷ್ಟು ಕಟ್ಟುನಿಟ್ಟಾಗಿ ನಮಗೆ ನೀರು ಕುಡಿಯದಂತೆ ಉಪವಾಸ ಮಾಡಲಿಕ್ಕೆ ಆಗದವರು ಹಾಲು ಮತ್ತು ಹಣ್ಣಿನ ಸೇವನೆಯನ್ನು ಮಾಡಿ ರಾತ್ರಿ ವೇಳೆಯಲ್ಲಿ ಕೆಲವೊಬ್ಬರು ಅಲ್ಪ ಉಪಹಾರ ಅಂದರೆ ಸ್ವಲ್ಪ ಮಟ್ಟಿಗೆ ತಿಂಡಿಯನ್ನು ಅಂದರೆ ಅವಲಕ್ಕಿ, ಉಪ್ಪಿಟ್ಟು ಈ ಥರದ ತಿಂಡಿಗಳನ್ನು ಮಾಡಿಕೊಂಡು ತಿಂತಾರೆ. ಇದರೊಂದಿಗೆ ರಾತ್ರಿ ಪೂರ್ತಿ ಜಾಗರಣೆಯನ್ನು ಇದ್ದು ಶಿವನ ಧ್ಯಾನವನ್ನು ಮಾಡಿ ಬೆಳಗ್ಗೆ ಪೂಜೆಯನ್ನು ಮುಕ್ತಾಯ ಮಾಡಿ ನಂತರ ಉಪವಾಸವನ್ನು ಕೊನೆಗೊಳಿಸಬಹುದು. ಈ ದಿನ ವಿಶೇಷವಾಗಿ ಶಿವನಿಗೆ ನಾವು ಬಿಲ್ಪತ್ರೆ, ಸಂಪಿಗೆ ಹೂವು, ಬಿಳಿ ಬಣ್ಣದ ಹೂಗಳನ್ನು ಅರ್ಪಣೆ ಮಾಡಬೇಕು. ವಿಶೇಷವಾಗಿ ಅಕ್ಕಿ ಮತ್ತು ಹುರಿಗಡಲೆಯಿಂದ ಮಾಡಿರ್ತಕ್ಕಂತಹ ತಂಬಿಟ್ಟುಗಳನ್ನು ನೈವೇದ್ಯವನ್ನಾಗಿ ದೇವರಿಗೆ ಮಾಡಲಾಗುತ್ತದೆ. ಇಲ್ಲದಿದ್ದಲ್ಲಿ ಹಾಲು ಸಕ್ಕರೆಯನ್ನು ನೈವೇದ್ಯವನ್ನಾಗಿ ಮಾಡಬಹುದು. ಮನೆಯ ಪದ್ಧತಿಯ ಪ್ರಕಾರ ಶಿವನ ಆರಾಧನೆಯನ್ನು ಮಾಡುವಂತಹವರು ದಿನಪೂರ್ತಿ ಉಪವಾಸವನ್ನು ಇದ್ದು ಅಖಂಡ ದೀಪಾರಾಧನೆಯನ್ನು ಕೂಡ ಮಾಡುತ್ತಾರೆ. ಈ ದಿನ ವಿಶೇಷವಾಗಿ ಶಿವನ ಸ್ತೋತ್ರಗಳು, ಮಂತ್ರಗಳು, ಅಷ್ಟೋತ್ತರ ಶತನಾಮಾವಳಿಯಾಗಿರಬಹುದು, ಇಲ್ಲಾಂದರೆ ಶಿವನ ಸಹಸ್ರನಾಮಾವಳಿ, ಮೃತ್ಯುಂಜಯ ಮಂತ್ರ, ಶಿವತಾಂಡವ ಸ್ತೋತ್ರದಂತಹ ಮಂತ್ರಗಳನ್ನು ಕೂಡ ಪಠಿಸಲಾಗುತ್ತದೆ. shivaratri ಯಲ್ಲಿ ಮುಖ್ಯವಾಗಿ ಮೂರು ಕರ್ತವ್ಯಗಳನ್ನು ಪಾಲಿಸಲಾಗುತ್ತದೆ. ಒಂದು ಬಂದು ಉಪವಾಸ, ಎರಡನೆಯದು ಜಾಗರಣೆ. ಹಾಗೆ ಈ ದಿನ ವಿಶೇಷವಾಗಿ ನಾವು ಶಿವ ದೇವಾಲಯಗಳಿಗೆ ಭೇಟಿ ನೀಡಿ ಪೂಜೆಯನ್ನು ಮಾಡಿಕೊಂಡು ಬರಬೇಕು. ಈ ದಿನ ಮಾಂಸ ಮದ್ಯದಂತಹ ಸೇವನೆಗಳಿಂದ ದೂರವಿರಬೇಕು. ಶಿವ ಶಾಂತ ಸ್ವರೂಪಿ, ಆದ್ದರಿಂದ ಈ ದಿನ ಶಾಂತತೆಯನ್ನು ಕಾಯ್ದುಕೊಳ್ಳಿ. ಹಾಗೆ ಪ್ರತಿಯೊಂದು ಆಚರಣೆಗೂ ಒಂದೊಂದು ವೈಜ್ಞಾನಿಕ ಕಾರಣವಿರುತ್ತದೆ. ಆ ದಿನ ವಿಶೇಷವಾಗಿ ನಾವು ಬಿಲ್ವಪತ್ರೆಯನ್ನು ಶಿವನಿಗೆ ಅರ್ಪಣೆಯನ್ನು ಮಾಡುತ್ತೇವೆ. ಅದರ ವಾಸನೆಯನ್ನು ನಾವು ತೆಗೆದುಕೊಳ್ಳುವುದರಿಂದ ಉಸಿರಾಟದ ತೊಂದರೆಯನ್ನು ನಿವಾರಿಸಬಹುದು. ಶಿವಲಿಂಗವು ಕಲ್ಲಿನದಾಗಿರುತ್ತದೆ. ಅದರ ಮೇಲೆ ನೀರನ್ನು ಸುರಿಯುವುದರಿಂದ ಬಹಳಷ್ಟು ಶಕ್ತಿ ಹೊರಹೊಮ್ಮುತ್ತದೆ. ಅದೊಂದು ವಿಶಿಷ್ಟ ಕಲ್ಲಿನಿಂದ ಮಾಡಿದ ಲಿಂಗವಾಗಿರುತ್ತದೆ. ಈ ದಿನದಂದು ನಾವು ಶಿವನನ್ನು ಶುದ್ಧ ಮನಸ್ಸು ಭಕ್ತಿಯಿಂದ ಪೂಜಿಸುವುದರಿಂದ ನಮ್ಮ ಎಲ್ಲಾ ತೊಂದರೆಗಳು ದೂರವಾಗುತ್ತವೆ ಹಾಗೂ ಜೀವನದಲ್ಲಿ ಸಂತೋಷ, ಸಮೃದ್ಧಿ ತರುತ್ತದೆ. ಇನ್ನು ಹೆಚ್ಚಿನ ಮಾಹಿತಿಯನ್ನು ಮುಂಬರುವ ವಿಡಿಯೋಗಳಲ್ಲಿ ತಿಳಿಸಿಕೊಡುತ್ತೇನೆ. ಶಿವ ಮತ್ತು ಪಾರ್ವತಿಯರ ಆಶೀರ್ವಾದ ನಿಮ್ಮೆಲ್ಲರಿಗೂ ಬೇಗನೆ ಲಭಿಸಲಿ. ಎಲ್ಲರಿಗೂ ಧನ್ಯವಾದಗಳು.